ನಮಸ್ಕಾರ ಸ್ನೇಹಿತರೆ, ನೀವು ಆರ್ಥಿಕ ಸಂಕಷ್ಟದಿಂದ ಬಳಲ್ತಾ ಇದ್ದೀರಾ. ಹಾಗೆ ಮಾತೆ ಮಹಾಲಕ್ಷ್ಮಿ ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆ ನಿಲ್ಲಬೇಕು ಅಂತ ಬಯಸ್ತೀರಾ. ಹಾಗಾದರೆ ಈ ಒಂದು ದೀಪವನ್ನು ಹಚ್ಚೋದ್ರಿಂದ ನೀವು ನಿಮ್ಮೆಲ್ಲ ಆರ್ಥಿಕ ಸಂಕಷ್ಟದಿಂದ ಹೊರಗೆ ಬರಬಹುದು. ಹೌದು, ಪ್ರತಿ ಶುಕ್ರವಾರ ಗೋಧೂಳಿ ಸಮಯದಲ್ಲಿ ಅಂದರೆ ಸಂಜೆ ಐದೂವರೆಯಿಂದ ಏಳೂವರೆಯೊಳಗೆ ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ನೀವು ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗ್ತೀರಾ. ಹದಿನಾರು ಶುಕ್ರವಾರಗಳ ಕಾಲ ನೀವು ಗೋಧೂಳಿ ಸಮಯದಲ್ಲಿ ಎಂಟು ನೆಲ್ಲಿಕಾಯಿ ದೀಪವನ್ನು ಹಚ್ಚಿ ಒಂದು ಐದು ನಿಮಿಷಗಳ ಕಾಲ ದೇವರ ಮನೆಯಲ್ಲಿ ಆ ದೀಪವನ್ನು ಇಟ್ಟು ದೇವರ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥನೆಯನ್ನ ಮಾಡಬೇಕು. ಸಾಧ್ಯ ಆದರೆ ನಿಮಗೆ ಮಹಾಲಕ್ಷ್ಮಿ ಅಷ್ಟೋತ್ತರ, ಕನಕಧಾರ ಸ್ತೋತ್ರ ಈ ಥರದ ಮಹಾಲಕ್ಷ್ಮಿಗೆ ಸಂಬಂಧಿಸಿದ ಯಾವುದಾದ್ರೂ ಒಂದು ಸ್ತೋತ್ರವನ್ನು ಪಠನೆ ಮಾಡ್ತಾ ಕುಳಿತುಕೊಂಡು ತದನಂತರ ಆ ತಾಯಿ ಮಹಾಲಕ್ಷ್ಮಿಗೆ ಆರತಿಯನ್ನು ಮಾಡಿ ನಂತರ ಆ ಒಂದು ಆರತಿ ತಟ್ಟೆಯನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಮುಂಬಾಗಿಲಿಗೆ ಅಂದರೆ ಹೊಸ್ತಿಲಿಗೆ ಆರತಿಯನ್ನು ಮಾಡಿ ತದನಂತರ ಎರಡು ದೀಪಗಳನ್ನು ಹೊಸ್ತಿಲಿನ ಎಡಬಲದಲ್ಲಿ ಇಟ್ಟು ಆರತಿ ತಟ್ಟೆಯನ್ನು ತೆಗೆದುಕೊಂಡು ಒಳಗಡೆ ಬಂದು ದೇವರ ಸನ್ನಿಧಿಯಲ್ಲಿ ಆ ಆರತಿ ತಟ್ಟೆ ಆ ದೀಪ ಸಂಪೂರ್ಣವಾಗಿ ಉರಿಯುವವರೆಗೂ ಹಾಗೆ ಬಿಡೋದ್ರಿಂದ ನೀವು ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗ್ತೀರಾ. ಸ್ನೇಹಿತರೆ, ಈ ಒಂದು ಪರಿಹಾರವನ್ನು ನೀವು ಸತತವಾಗಿ ಹದಿನಾರು ವಾರಗಳ ಕಾಲ ಅಂದರೆ ಹದಿನಾರು ಶುಕ್ರವಾರಗಳ ಕಾಲ ಸಂಜೆ ಸಮಯದಲ್ಲಿ ಮಾಡ್ತಾ ಬರಬೇಕು.